ಆಸ್ತಿ ವಿಚಾರಕ್ಕಾಗಿ ಗಲಾಟೆ, ನಾಲ್ಕು ಜನ ಹಲ್ಲೆಗೊಳಗಾದವರು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ಚಿಂತಾಮಣಿ ಆಸ್ತಿ ವಿಚಾರಕ್ಕಾಗಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದು ಕೆಲವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ಚಿಂತಾಮಣಿ ತಾಲೂಕಿನ ನಾರಾಯಣಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ನಾರಾಯಣಹಳ್ಳಿ ಗ್ರಾಮದಲ್ಲಿ ವಾಸದ ಮನೆ ವಿಚಾರವಾಗಿ ಮತ್ತೊಂದು ಕಡೆ ನ್ಯಾಯ ಪಂಚಾಯಿತಿ ನಡೆಯುತ್ತಿತ್ತು. ಈ ಸಂದರ್ಭದಲ್ಲಿ ನಂದು ಎಂಬ ಯುವತಿ ಮನೆಯಲ್ಲಿ ಒಂಟಿಯಾಗಿ ಇರುವ ವೇಳೆ ಅದೇ ಗ್ರಾಮದ ಕಲ್ಯಾಣ್ ಎಂಬ ಯುವಕ ಮತ್ತು ಆತನ ಸಹಚರರು ಹಲ್ಲೆ ನಡೆಸಲು ಮುಂದಾಗಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ಈ ವೇಳೆ ಯುವತಿ ತನ್ನ ಸಹೋದರರಿಗೆ ಕರೆ ಮಾಡಿ ವಿಷಯ ತಿಳಿಸಿದಾಗ ಮನೆಗೆ ಬಂದವರ ಜೊತೆ ಕಲ್ಯಾಣ್ ಮತ್ತು ಆತನ ಸಹಚರರು ಮಾರಣಾಂತಿಕ ಹಲ್ಲೆಗೆ ಮುಂದಾಗಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ಇನ್ನು ಹಲ್ಲೆಗೆ ಒಳಗಾದವರು ನಮಗೆ ನ್ಯಾಯ ಒದಗಿಸಿಕೊಡಿ ಎಂದು ಮಾಧ್ಯಮದ ಮೂಲಕ ಹೇಳಿಕೊಂಡಿದ್ದಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಾರಾಯಣಹಳ್ಳಿ ನಮ್ಮದು. ನಮ್ಮ ತಂಗಿನ ಊರಲ್ಲೇ ಕೊಟ್ಟು ಮದುವೆ ಮಾಡಿದ್ದು. ಆ ಗಂಡ ಸತ್ತೋದ್ರು, ಒಂದೂವರೆ ತಿಂಗಳಾಯಿತು, ಏನೋ ಕಾಯಿಲೆ ಬಂದು ಸತ್ತೋದ್ರು. ಆಮೇಲೆ ಇವರು ಎರಡು ಮನೆ ಇತ್ತು ಇವರು. ಇವಾಗ ಒಂದು ಮನೆ ಖಾಲಿ ಮಾಡಂತ ಮೊನ್ನೆ ಹೋಗಿ ಹುಡುಗಿನ ಹೊಡೆದಿದ್ನವನು. ಯಾರೋ ಇವರು ದೇವರಾಜನ ಮಗ ಕಲ್ಯಾಣ್ ಅಂತ ಹೊಡೆದಿದ್ನು. ಆವತ್ತು ಫೋನ್ ಮಾಡಿದ್ರು, ಜೋರಾಗಿ ಕಿತ್ತಾಡ್ಕೊಂಡು ಹೊಡಿತವ್ರೆ, ನನ್ನ ಬಾನ ಕಾಪಾಡು ಬಾನ ಅಂತ. ನಾವು ಹೋಗೋಷ್ಟೊತ್ತಿಗೆ ಅವ್ರು ಸಿಕ್ಕಿಲ್ಲ ಅವತ್ತು. ಮತ್ತು ನಾವು ವಾಪಸ್ ಬಂದುಬಿಟ್ಟು ನಾವು ಮೂರು ದಿವಸ ಆಯಿತು. ಮತ್ತು ಅವರವರೆಲ್ಲ ಮಾತಾಡ್ಕೊಂಡು ನ್ಯಾಯ ಮಾಡೋಣ, ಮನೆ ಯಾರಿಗೆ ಹೋಗುತ್ತೋ ಅವ್ರು ಕೊಡೋಣ ಅಂತ ರಾತ್ರಿ ಕರೆದ್ರು. ನಮ್ಮನ್ನು ನ್ಯಾಯಕ್ಕೆ ಕರೆಸ್ಬಿಟ್ಟು ಮಾತಾಡಿದ್ರು. ನಾವು ನ್ಯಾಯಕ್ಕೆ ಹೋಗಿದ್ವಿ. ನಮ್ಮ ಮನೇಲಿ ನನ್ನ ಮಗಳು ಒಬ್ಬಳೇ ಇದ್ಲೇ, ಬಂದು ಆ ಹುಡುಗನ ಅವನು ಕಲ್ಯಾಣ ಅವನು ಬಂದು ಹೊಡಿತಾವನಂತೆ. ಆ ಹುಡುಗಿ ಜೋರಾಗಿ ಬಾಗ್ಲು ಹಾಕ್ಕೊಂಡು ನಮ್ಮವ್ರಿಗೆ ಫೋನ್ ಮಾಡಿದ್ರು ಹುಡುಗರ್ಗ. ನಾವು ನ್ಯಾಯ ಎಲ್ಲ ಮಾತಾಡಿದ್ರು. ಆ ಮನೆಯವ್ರು ನಾಲ್ಕು ಭಾಗ ಮಾಡೋಣ, ನಾಲ್ಕು ಜನ ಕೊಡ್ತೀವಿ, ನಿಮ್ಗೆ ಕೊಡಲ್ಲ ಅಂತ ಹೇಳಿದ್ರು. ಆಯ್ತಂತ ಒಪ್ಕೊಂಡು ಬಂದ್ಬಿಟ್ಟು ನಾವು ನಾವು ಬಂದ್ಬಿಟ್ಟು ಇವ್ರ ಮನೆಯಾಗ ಕುತ್ಕೊಂಡಿದ್ದೀವಿ. ನಮ್ಮ ಮಗಳು ಒಬ್ಬಳೇ ಇದ್ಲು ಮನ್ಯಾಗ. ನನ್ನ ಮಗಳು ನೋಡ್ದವ್ರೆ, ಆ ಕು ಆ ಹುಡುಗಿ ಕಿರ್ಚಾಡ್ಕೊಂಡು ಎಲ್ದಾಡವ್ರೆ. ಅವ್ರಿಗೆ ಎಲ್ದಾಡೋನ ಕೈ ಹಿಡ್ಕೊಂಡು ಹೋಗಿ ಎಲ್ ಎಲ್ದಾಡೋನು ತಪ್ಪಿಸ್ಕೊಂಡು ರೂಮಾಗ ಹೋಗಿ ಬಾಗ್ಲು ಹಾಕ್ಕೊಂಡು ನನ್ನ ಮಗನಿಗೆ ಫೋನ್ ಮಾಡೋರೆ. ಅವ್ರು ಬರೋಷ್ಟೊತ್ತಿಗೆ ಅವ್ನು ಓಡಿಬಿಟ್ಟವನು ಅವನು. ಅಷ್ಟು ಮಾಡಿದ್ದಾರೆ. ಮತ್ತು ಅವರು ಹುಡ್ಕೊಂಡು ಮನೆ ಹತ್ರ ಹೋಗಿದ್ದಾರೆ. ಅವ್ನು ಹೊಡೆದಿಲ್ಲ ಏನಿಲ್ಲ, ಅವನ್ನ ಮನೆ ಹತ್ರ ಸಿಕ್ಕಿಲ್ಲ ಅವನು. ಆಮೇಲೆ ಎಲ್ಲರೂ ಬಂದು ನೂರು ಜನ ಬಂದು ನಮ್ಮನ್ನು ಮನೆ ಹತ್ರ ಬಂದು ಕಲ್ಲುಗಳೆಲ್ಲ ಹಾಕಿ ನಮ್ಮ ಹುಡುಗರೆಲ್ಲ ಹೊಡೆದು, ಅದೇನೋ ಸ್ಪ್ರೇ ಏನೋ ಹೊಡೆದು ಸ್ಪ್ರೇ ಏನೋ ಹೊಡೆದು ಕಲ್ಲುಗಳೆಲ್ಲ ಸ್ಪ್ರೇ ಹೊಡೆದು ಹೊಡೆದು ಇದು ಮಾಡ್ತಾಯಿದ್ರು. ನಾನು ಹೋದೆ ಓಡಿ ಓಡಿ ಊರಿಂದ, ಊರೊಳಗಡೆ ಇದ್ದೆ ನಾನು, ಓಡಿ ಓಡಿ ಹೋದೆ ನಾನು. ಹೋಗೋಷ್ಟೊತ್ತಿಗೆ ಏನೋ ಒಂದು ಮೂರು ಜನ ಇದ್ದಾರೆ ಮನೆ ಹತ್ರ, ಕೋಲುಗಳು ದನ್ನಿಗಳು ಲಾಂಗ್ಗಳು ಎತ್ಕೊಂಡು. ಆವಾಗ ನಾನು ಇವರೆಲ್ಲ ಒಳಗಡೆ ಹಾಕಿದ್ರು, ಬೀಗ ಹಾಕಿ ಲಾಕ್ ಹಾಕಿದ್ರು, ಲಾಕ್ ಬಂದು ಹುಡುಗರ್ನೆಲ್ಲ. ನಾನು ಹೋಗೋಷ್ಟೊತ್ತಿಗೆ ಹಿಂದ್ಗಡೆ ನಾವು ಲಾಂಗ್ ತೊಗೊಂಡು ಬಂದು ನೋಡಿ, ಇಲ್ಲೊಂದು ಇಲ್ಲೊಂದು ಹಾಕಿದ್ನು.
ಹಾಕಿದ್ದು ಎಸ್ಕೇಪ್ ಅಲ್ಲಿಂದ ಎಲ್ಲರೂ, ಯಾರೂ ಇಲ್ಲ ಅಲ್ಲಿ. ಆಮೇಲೆ ನೋಡಿ ಇದೆಲ್ಲ ಇಲಾಖೆವ್ರೆ. ನಾವು ಹಾಸ್ಪಿಟ್ಲ್ ಹೋಗೋಕೆ ಕಂಪ್ಲೇಂಟ್ ಕೊಡೋಕೆ ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ದಾರಿ ಬಿಡಿದ್ರೆ ಆ ದಾರಿಗೆಲ್ಲ ಕಲ್ಲುಗಳು ಅಡ್ಡ ಹಾಕ್ಬಿಟ್ರು. ನಮ್ಮ ಗಾಡೀಲಿ ಯಾವ ಹೋಗ್ಬಾರ್ದು, ನಾವು ಹೋಗೋಕೆ ದಾರಿ ಮಾ ಇರಬಾರ್ದು ಅಂತ ಅಡ್ಡ ಮಾಡಿಬಿಟ್ಟು ನಮ್ಮನ್ನು ಹೊಡೆದವ್ರೆ. ರಾತ್ರಿ ಸಾಯಿಸ್ಬಿಡ್ತಾಯಿದ್ರು. ಹಂಗೆ ಮಾಡೋರು, ದೌರ್ಜನ್ಯ ಮಾಡಿಬಿಡ್ತವ್ರೆ.
ಸರ್
ಗೊತ್ತು ವೆಂಕಟೇಶಪ್ಪ ಮೇಯ್ನು, ಮುನಿವೆಂಕಟಪ್ಪ, ಮುನಿವೆಂಕಟಪ್ಪ ಮಕ್ಕಳು ವಿಜಯ್ ಕುಮಾರು, ಅನಿಲು, ಮುನಿವೆಂಕಟಪ್ಪ ಅಣ್ಣನ ಮಕ್ಕಳು ಮುನಿರಾಜು, ಅಶೋಕ, ಸಂತೋಷ, ಆಮೇಲೆ ವೆಂಕಟೇಶಪ್ಪನ ಮಕ್ಕಳು ಮುನಿರಾಜು, ಮಣಿ, ಮಂಜುನಾಥ, ಇನ್ನೊಬ್ಬರು ಅವರ ತಂಗಿ ಮಗ ಮಂಜುನಾಥ, ಅವರೆಲ್ಲ ಒಂದು ಇಪ್ಪತ್ತ್ಮೂರು ಜನ.
ಸರ್ ಹಳೆ ದ್ವೇಷ ಏನಾದ್ರು ಇತ್ತಾ ಅವ್ರ ಮೇಲೆ?
ಹ್ಞೂ
ಹಳೆ ದ್ವೇಷ ಏನಾದ್ರು ಇತ್ತಾ?
ಹಳೆ ದೇಶ ಏನೂ ಇಲ್ಲ. ಈ ಹುಡುಗಿನ ಒಬ್ಬರು ಮದುವೆ ಕೊಟ್ಟು ಮದುವೆ ಮಾಡಿದ್ರೆ ನಮ್ದು ಹಳೆ ದೇಶ. ಈ ಹುಡುಗಿನ ಯಾವಾಗಲೂ ಗಲಾಟೆಗಳು.
ಆಸ್ತಿ ವಿಚಾರದ ಏನಾದ್ರು ಇತ್ತಾ?
ಹಾಂ, ಏನಿಲ್ಲ.
ಆಸ್ತಿ ವಿಚಾರದಿಂದ ಮನೆ ವಿಚಾರ.
ಆಸ್ತಿ ಮನೆ ಕೊಡಬಾರ್ದು ಈ ಹುಡುಗಿಗೆ ಅಂತ ನಾವು ಹೋಗಿ ಕೇಳ್ತೀವಂತ ನಮ್ಮನ್ನು.
ಇವ್ರು ಕೊಡಬಾರ್ದು, ಹುಡುಗಿ ಕೊಡಬಾರ್ದು ಅಂತ ಗಲಾಟೆ. ನಾವು ಸಪೋರ್ಟ್ ಹೋಗ್ಬಾರ್ದು. ಆ ಹುಡುಗಿ ಈ ಥರ ದೌರ್ಜನ್ಯ ಮಾಡ್ತಾವ್ರೆ ನಮ್ಮ ಮೇಲೆ. ನಮ್ಮ ಬದುಕಲ್ಲಿ ಅವಶ್ಯಕತೆ ಇದಿಲ್ಲ. ನಮ್ಗೇನೋ ರಕ್ಷಣೆ ಕೊಡಬೇಕು.
ಸರ್, ಇದು ಪೊಲೀಸ್ ಠಾಣೆಯ ಪ್ರಕರಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಮಾಡಿಸಿದ್ದೀರಾ?
ಹ್ಞೂ ಹ್ಞೂ ರಾತ್ರಿ ಅದೇ ಇದು ಮಾಡಿ ಬರ್ಕೊಂಡು ಕೊಟ್ಟಿಲ್ಲ. ಅವ್ರಿಗೆ ಪೊಲಿಟಿಕಲ್ ಸಪೋರ್ಟ್ ಎಲ್ಲ ಅವ್ರಿಗೆ ಚೆನ್ನಾಗಿ ಜಾಸ್ತಿ ಇದೆ.
ಇದು ಮಾತಾಡಿ ಗಲಾಟೆಗೆ ಬರ್ತಾರೆ.
ನಮಗೆ ನಾವು ಸಪೋರ್ಟ್ ಯಾರೂ ನಮ್ಗೆ ಸಪೋರ್ಟ್ ಇಲ್ಲ. ನಾವು ಎರಡು ಮನೆ ಬಿಟ್ಟರೆ ನಮ್ಮೂರಲ್ಲಿ ನಮ್ಗೆ ಯಾರೂ ಸಪೋರ್ಟ್ ಇಲ್ಲ. ನಮ್ಮ ಅಣ್ಣ ಮನೆ ನಾವು ಅಷ್ಟೇ, ಇನ್ಯಾರು ಸಪೋರ್ಟ್ ಇಲ್ಲ. ನಮ್ಮ ಪೊಲಿಟಿಕಲ್ ಸಪೋರ್ಟ್ ಇಲ್ಲ, ಅವ್ರ ಲೀಡರ್ ಸಪೋರ್ಟ್, ಯಾರು ಸಪೋರ್ಟ್ ನಮಗಿಲ್ಲ.
ನಾನು ನಾರಾಯಣಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುತ್ತೇನೆ. ಅವತ್ತು ರಾತ್ರಿ ಎಂಟುವರೆಗೆ ನಮ್ಮ ಅಪ್ಪ ಅಮ್ಮ ನಮ್ಮ ಅತ್ತಿಗೆ ಬಗ್ಗೆ ಆಸ್ತಿ ವಿಚಾರಕ್ಕೆ ನ್ಯಾಯ ಮಾತಾಡಲು ಹೋಗಿರ್ತಾರೆ. ಆ ಟೈಮ್ನಲ್ಲಿ ನಾನು ಒಂಬತ್ತುವರೆಯಲ್ಲಿ ಒಬ್ಬಂಟಿಯಾಗಿ ಮನೆಯಲ್ಲಿದ್ದಾಗ ಕಲ್ಯಾಣ್ ಎನ್ನುವ ಹುಡುಗ ಬಂದು ನನ್ನ ನನ್ನ ಮೇಲೆ ಹಲ್ಲೆ ಮಾಡಿ ನನ್ನ ಬಟ್ಟೆ ಎಲ್ಲ ಹರಿದಾಕಿ ಕೈ ಮೇಲೆಲ್ಲ ಪರ್ಚಿಬಿಟ್ಟು ಕೂದಲೆಲ್ಲ ಗುಂಜ ಗುಂಜಿಬಿಟ್ಟು ಈ ಥರ ಎಲ್ಲ ಕಾಟ ಕೊಟ್ಟಿರ್ತಾನೆ. ಮತ್ತು ಅವನ ಕ- ಕಲ್ಯಾಣ್ ಮತ್ತು ತಂಡ ಬಂದು ಇನ್ನೂ ದೌರ್ಜನ್ಯ ಮಾಡಿದ್ರು. ಆ ಟೈಮಲ್ಲಿ ನಾನು ಅವರಿಂದ ಪಾರಾಗಿ ನಮ್ಮ ಅಣ್ಣ ನಮ್ಮ ಅಣ್ಣನಿಗೆ ಕಾಲ್ ಮಾಡಿದಾಗ ಅವರು ಚಿಂತಾಮಣಿಯಲ್ಲಿ ಇರುತ್ತಾರೆ. ಆಗ ಅವರು ಬಂದು ನನ್ನ ರಕ್ಷಿಸಲು ಇದು ಮಾಡಿದಾಗ ಅವರನ್ನು ಸ್ಪ್ರೇ ಹೊಡೆದು ಅವ್ರ ಮುಖಕ್ಕೆ ಅವರನ್ನು ಒದ್ದಾಡಿ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟು ಅವ್ರಿಗೆಲ್ಲ ಸ್ಪ್ರೇ ಹೊಡೆದ್ಬಿಟ್ಟು ಅವ್ರಿಗೆ ಕಣ್ಗಾಣಿಸಿರೋ ಎಲ್ಲ ಎಲ್ಲ ಮಾಡಿರ್ತಾರೆ.
ಪೆಪ್ಪರ್ ಸ್ಪ್ರೇ.
ಆ ಟೈಮಲ್ಲಿ ನಮ್ಮ ತಂದೆ ತಾಯಿಯವರು ಬಂದು ಇದೆಲ್ಲ ನ್ಯಾಯನ ನಿಮಗೆ ಅಂತ ಕೇಳಿದಾಗ ನಮ್ಮ ತಂದೆ ನಮ್ಮ ತಂದೆ ಆದವ್ರಿಗೆ ಕಲ್ಯಾಣ್ ಎನ್ನುವವನು ಮಚ್ಚಿಂದ ತಲೆಗೆ ಆಗಿಬಿಟ್ಟು ಎರಡು ಇದು ಮಾಡಿ.